ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತೇನೆ. ನಾನು ಕೂಡ ಆರಾಮದೀನಿ ನೋಡ್ರಿ. ಇವತ್ತು ನಾನು ಸಂಜೆ ಟೈಮ್ಗೆ, ಟೀ ಟೈಮ್ಗೆ ಒಂದು ಸ್ನ್ಯಾಕ್ಸ್ ಥರ ಮಾಡ್ಕೊಳಕತ್ತೀನಿ ನೋಡ್ರಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಏನಪ್ಪ ಅಂತೀರಾ, ಹೀರಿಕಾಯಿ ಬಜ್ಜಿನ ಮಾಡಿ ತೋರಿಸ್ತಾ ಇದ್ದೀನಿ ರೀ ನಿಮ್ಗೆ. ಹೀರಿಕಾಯಿ ಬಜ್ಜಿನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ಮೊದಲಿಗೆ ಒಂದು ಪಾತ್ರೆ ತೊಗೊಂಡಿದ್ದೀನಿ ರೀ. ಅದಕ್ಕೆ ಒಂದು 2ರಿಂದ 3 ಕಪ್ ಆಗುವಷ್ಟು ನಾನು ಸಣ್ಣ ಕಪ್ಪಿಲ್ಲೇ ನಾನು ಒಂದು 2ರಿಂದ 3 ಕಪ್ ಆಗುವಷ್ಟು ನಾನು ಬೇಸನ್ ಹಿಟ್ಟು ಅಂದ್ರೆ ಕಡ್ಲೆ ಹಿಟ್ಟನ್ನು ತೊಗೊಳಕತ್ತೀನಿ ರೀ. ನಾನು ಬಜ್ಜಿ ಬೋಂಡಕ್ಕೆಲ್ಲ ಯೂಸ್ ಮಾಡುವಂಥ ಹಿಟ್ಟನ್ನು ತೊಗೊಳಕತ್ತೀನಿ ರೀ. ಒಂದು 2ರಿಂದ 3 ಕಪ್ ಆಗುವಷ್ಟು ಹಿಟ್ಟನ್ನು ತೊಗೊಳಕತ್ತೀನಿ ರೀ ನಾನು. ನೀವು ನೋಡಿಕೊಂಡು ನಿಮಗೆ ಬಜ್ಜಿ ಎಷ್ಟು ಬೇಕು ನೋಡಿರಿ ಅಷ್ಟು ನೀವು ಹಿಟ್ಟನ್ನು ತಗೋರಿ. ಅದಾದ ನಂತರ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ ರೀ. ಅದಾದ ನಂತರ ಒಂದು ಅರ್ಧ ಚಮಚದಷ್ಟು ನಾನು ಅರ್ಶಿನ ಪುಡಿ, ಒಂದು ಚಮಚದಷ್ಟು ನಾನು ಖಾರದ ಪುಡಿನ ಹಾಕ್ಕೊಂಡು ಇವನ್ನೆಲ್ಲದನ್ನು ಡ್ರೈ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಸೋಡಾ ಪುಡಿ ನೀವು ಬೇಕಿದ್ದರೆ ಹಾಕೋರಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋರಿ. ನಾನು ಹಾಕಿಲ್ರಿ ಇಲ್ಲೇ. ಸೋಡಾ ಪುಡಿನೂ ಬೇಕಿದ್ದರೆ ನೀವು ಹಾಕ್ಕೋಬೋದು ನೋಡಿರಿ. ಅದಾದ ನಂತರ ನಾನಿಲ್ಲಿ ಅಜ್ವಾನ್ ತೊಗೊಂಡಿದ್ದೀನಿ ರೀ. ನಾನು ಅಜ್ವಾನನ ಈ ಥರ ತಿಕ್ಕಿ ಅಂದ್ರೆ ಕ್ರಷ್ ಮಾಡಿ ಹಾಕೋದ್ರಿಂದ ಒಂದು ಘಮ, ಒಳ್ಳೆ ಘಮ ಬರುತ್ತೆ ರೀ. ಅದಾದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನ ನೀರು ಹಾಕ್ಕೊಂಡು ನಾವು ನಮ್ಮದು ಒಂದು ಕನ್ಸಿಸ್ಟೆನ್ಸಿಗೆ ನಾವು ಈ ಹಿಟ್ಟನ್ನು ಕಲಸ್ಕೋಬೇಕಾಗತ್ತೆ ರೀ. ಒಮ್ಮಕ್ಳಿಗೆ ನೀರು ಹಾಕ್ಕೊಂಡು ಕಲಸ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಸ್ವಲ್ಪ ನಾನು ತೋರಿಸ್ತಾ ಇದ್ದೀನಲ್ವ, ಹಿಂಗೆ ಸ್ವಲ್ಪನ ಸ್ವಲ್ಪ ನೀರು ಹಾಕಿ ಈ ರೀತಿಯಾಗಿ ಕಲಸ್ಬೇಕಾಗತ್ತೆ ರೀ. ಯಾವ್ದು ಗಂಟು ಇರ್ಲಾರ್ದಂಗೆ ಕಲಸ್ಕೊಂಡ್ವಿ ಅಂದ್ರೆ ನಮ್ಗೆ ಈಸಿಯಾಗಿ ಈ ಬೋಂಡ ಅಥವಾ ಹೀರಿಕಾಯಿ ಬಜ್ಜಿನ ನಮ್ಗೆ ಮಾಡೋದಕ್ಕೆ ಈಸಿ ಆಕತ್ತೆ ನೋಡ್ರಿ. ಇದು ಸ್ವಲ್ಪ ಗಟ್ಟಿಯಾಗಿತ್ತು, ನಾನು ಅದಕ್ಕೆ ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚಂದಂಗೆ ಒಂದು ಕನ್ಸಿಸ್ಟೆನ್ಸಿಗೆ ಬರುವಂಗೆ ನಾನು ಕಲಸ್ಕೊಳಕತ್ತೀನಿ ನೋಡ್ರಿ. ಈ ರೀತಿ ಕನ್ಸಿಸ್ಟೆನ್ಸಿ ಬಂತಂದ್ರೆ ಸಾಕ್ರಿ ನಮ್ಗೆ. ಇದನ್ನು ಒಂದು 10ರಿಂದ 20 ನಿಮಿಷ ರೆಸ್ಟ್ ಮಾಡೋಕೆ ಇಡುಣ್ರಿ. ಮುಚ್ಚಳನ ಮುಚ್ಚಿ ಇಟ್ಬಿಡುಣ್ರಿ. ಅದಾದ ನಂತರ ನೋಡ್ರಿ, ನಾನು ಹೀರಿಕಾಯಿನ ತೊಳೆದು ಇಟ್ಕೊಂಡಿದ್ದೆ ರೀ. ಅದಾದ ನಂತರ ನಾನು ಅದನ್ನು ಪೀಲರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಒಂದು ಪೀಲರ್ಲಿಂತ ನಾನು ಮೇಲ್ಗಡೆ ಇರುವಂತಹ ಸಿಪ್ಪೆನೆಲ್ಲ ತಕ್ಕೋತಾ ಇದ್ದೀನಿ. ಈ ರೀತಿ ತಕ್ಕೊಳ್ಳೋದ್ರಿಂದ ಟೇಸ್ಟ್ ಆಗ್ತೈತೆ ರೀ. ಸೊ ಅದಕ್ಕೋಸ್ಕರ ಈ ರೀತಿ ತಕ್ಕೊಂಡು ಎರಡು ಎರಡು ಹೀರಿಕಾಯಿನ ತೊಗೊಂಡಿದ್ದೀನಿ ರೀ ನಾನು. ಎರಡು ಹೀರಿಕಾಯಿಗೆ ಒಂದು 2ರಿಂದ 3 ಸಣ್ಣ ಬೌಲ್ನಾಗ ನಾನು ಹಿಟ್ಟನ್ನು ಕಲಸ್ಕೊಂಡಿದ್ದೀನಿ ನೋಡಿರಿ. ಹಿಟ್ಟಿಗೆ ಬೇಕಿದ್ದರೆ ನೀವು ಒಂದು ಸ್ಪೂನಷ್ಟು ನೀವು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರ್ತಾವೆ ರೀ, ಕ್ರಿಸ್ಪಿಯಾಗಿರ್ತಾವೆ. ನಾನು ಇಲ್ಲಿ ಹಾಕಿಲ್ಲ, ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಬೌಲ್ ತೊಗೊಂಡು ಹೀರಿಕಾಯಿ ಹೆಚ್ಚಿಟ್ಕೊಂಡಿದ್ವಲ್ರಿ ರೌಂಡಾಗಿ, ಅವನ್ನ ತಕ್ಕೊಂಡು ಇಟ್ಕೊಳಕತ್ತೀನಿ ನೋಡಿರಿ. ಇವಾಗ 10 ನಿಮಿಷ ರೆಸ್ಟ್ ಮಾಡೋದಕ್ಕೆ ಇಟ್ಕೊಂಡಿದ್ವಲ್ರಿ, ಆ ಹಿಟ್ಟಿಗೆ ನಾವು ಇದನ್ನು ಒಂದೊಂದಾಗಿ ಹೀರಿಕಾಯಿನ ಎದ್ದಿ ಇವಾಗ ಕಾಯೋದಕ್ಕಿಟ್ಟಿರುವಂತಹ ಎಣ್ಣೆ ಒಳಗೆ ಹಾಕ್ಕೊಂಡು ಬಿಡೋಣ್ರಿ. ನಾನು ಹೀರಿಕಾಯಿ ಮಾಡುವಾಗ ಏನಾಗ್ಬಿಡ್ತೀರಿ ಅಂತಂದ್ರೆ ಸ್ವಲ್ಪ ತಳ ಹಿಡಿದು ಬಿಡ್ತೀರಿ ಹೀರಿಕಾಯಿ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದ ನಂತರ ನೀವು ಉರಿನ ಲೋನಲ್ಲಿ ಇಟ್ಕೊಂಡು ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಕಾಸ್ಕೊಂಡು ಅದಾದ ನಂತರ ಹಾಕೋ ಮುಂದಾಗ ಅಂದ್ರೆ ಈ ಬಜ್ಜಿನ ಬಿಡೋ ಮುಂದಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬಜ್ಜಿನ ಬಿಟ್ಕೋರಿ. ಸ್ವಲ್ಪ ತಳ ಹತ್ತಿತ್ತು ನಾನು ಹಾಕುವಾಗ, ಸೊ ನೋಡಿಕೊಂಡು ನೀವು ಟ್ರೈ ಮಾಡಿರಿ. ಹೀರಿಕಾಯಿ ಬಜ್ಜಿ ನಾನು ಹೇಳುವಂಥ ಟಿಪ್ಸನ್ನು ಟ್ರಿಕ್ಸ್ ಫಾಲೋ ಮಾಡಿದ್ರಿ ಅಂತಂದ್ರೆ ತುಂಬ ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿರುವಂತಹ.